Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಸಿಕ್ಸ್ತ್ ಮಂತಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಮಗುವಿನಲ್ಲಿ ಆಗುವಂತಹ ಅಮೇಝಿಂಗ್ ಚೇಂಜಸ್ ಏನು ಅಂತ ನೋಡೋಣ. ಸಿಕ್ಸ್ ಮಂತ್ ಅಂದಾಗ twenty four weeks. So twenty four ವೀಕ್ಸಲ್ಲಿ ಏನೇನೆಲ್ಲ ಬೇಬಿಗೆ ಫಿಸಿಕಲ್ ಆಗಿ ಚೇಂಜಸ್ ಆಗುತ್ತೆ ಮತ್ತು ಮಗುಗೆ ಯಾವುದೆಲ್ಲ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ನೋಡೋಣ. ಮೊದಲನೇದಾಗಿ ಬಂದು ಫಿಂಗರ್ ಪ್ರಿಂಟ್ಸ್ ಮತ್ತು ಮಗುವಿನ ಕಾಲಿನ ಒಂದು ಟಾ ಟಾಯ್ ಪ್ರಿಂಟ್ಸ್ ಅಂತೀವಲ್ಲ, ಟೋ ಪ್ರಿಂಟ್ಸ್ ಅಂತೀವಲ್ಲ ಅದು. ಸೊ ಅದು ಡೆವಲಪ್ಮೆಂಟ್ ಆಗಿರುತ್ತೆ. ಮಗುಗೆ ಕಂಪ್ಲೀಟಾಗಿ ಬಂದು ಕಣ್ಣನ್ನು ಓಪನ್ ಮಾಡಿ ಕ್ಲೋಸ್ ಮಾಡುವಂತಹ ಒಂದು ಎಬಿಲಿಟಿ ಬಂದು ಮಗುಗೆ ಸಿಕ್ಕಿರುತ್ತೆ. ಫಸ್ಟಾಗಿ ಫಿಂಗರ್ ಪ್ರಿಂಟ್ಸ್ ಮತ್ತು ಪಾದ ಪಾದದ ಪ್ರಿಂಟ್ ಏನಿರತ್ತೆ ನಮ್ಗೆ ಸಿಗತ್ತೆ ಅದು. ಸೊ ನಾನೊಂದು ಇಮೇಜ್ ಹಾಕ್ತೀನಿ ನೋಡಿ. ಇದು ನನಗೆ ಡಿಲ್ವರಿ ಆಫ್ಟರ್ ಬಂದು ಬೇಬಿದು ಕಾಲಿನ ಒಂದು ಪ್ರಿಂಟ್ ತೊಗೊಂಡಿದ್ರು ಪಾದದ್ದು. ಸೊ ಅದು ಆ ಥರದ್ದು ಡೆವಲಪ್ಮೆಂಟ್ಸ್ ಬಂದು ಜಾಸ್ತಿ ಚೆನ್ನಾಗಿರತ್ತೆ. ಮತ್ತು ಬ ಮಗುಗೆ ಕಣ್ಣು ಓಪನ್ ಮಾಡೋದು, ಸೌಂಡ್ಸ್ಗೆ ಆ ಮಗು ಕಣ್ಣು ತೆಗೆಯೋದು ಮುಚ್ಚೋದು ಈ ರೀತಿ. ಸೊ ಜ ಸೌಂಡ್ ಜಾಸ್ತಿ ಆದಾಗ ಕಣ್ಣು ಗಟ್ಟಿಯಾಗಿ ಮುಚ್ಕೊಳ್ಳೋದು, ನೀವೇನಾದರೂ ಮಾತಾಡುವಾಗ ಮಗು ಕಣ್ಣನ್ನು ತೆರೆದು ಕೇಳಿಸಿಕೊಳ್ಳುವಂಥದ್ದು. ಸೊ ಇದೆಲ್ಲನೂ ಈ ಒಂದು ತಿಂಗಳಲ್ಲಿ ಡೆವಲಪ್ಮೆಂಟ್ ಆಗುತ್ತೆ. ಹಾಗೆ ಸೈಜಲ್ಲಿ ಏನೇನು ಡೆವಲಪ್ಮೆಂಟ್ ಆಗುತ್ತೆ ಅಂತಂದರೆ, ಬೇಬಿಗೆ ಆಲ್ಮೋಸ್ಟ್ ಬಂದು ಆರುನೂರು ಗ್ರಾಮಿಂದ ಒಂಬೈನೂರು ಗ್ರಾಮಷ್ಟು ಮಗುವಿನ ತೂಕ ಜಾಸ್ತಿ ಆಗುತ್ತೆ. ಅಂದರೆ ಫಿಫ್ತ್ ಮಂತಲ್ಲಿ ಏನಿರುತ್ತೆ ತೂಕ ಅದು ಹಾಗೇ ಡಬಲ್ ಆಗುತ್ತೆ ಅಂತ ನಾನು ಹೇಳಿದ್ದೀನಿ ನಿಮಗೆ. So six hundred grams to nine hundred ಗ್ರಾಮ್ಸ್ವರೆಗೂ ಬೇಬಿಯ ಒಂದು ಕೆ ಜಿ ಅನ್ನೋದು ತೂಕ ಅನ್ನೋದು ಜಾಸ್ತಿ ಆಗುತ್ತೆ. ಸ ಸೈಜ್ ಕೂಡ ಅಷ್ಟೇ, ಮಗುವಿನ ಸೈಜ್ ಆಲ್ರೌಂಡ್ ಉದ್ದ ಅಗಲ ಇದೆಲ್ಲನೂ ಜಾಸ್ತಿ ಆಗುತ್ತೆ. ಹಾಗೆ ಮಗುಗೆ ಕೇಳಿಸಿಕೊಳ್ಳುವಂತಹ ಒಂದು ಸ್ಥಿತಿ ಇರುತ್ತಲ್ಲ, ಸೊ ಅದು ಕೂಡ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ಜಾಸ್ತಿ ಫುಲ್ಲಾಗಿ ಡೆವಲಪ್ಮೆಂಟ್ ಆಗಿರುತ್ತೆ ಅಂತ ಹೇಳ್ತಾರೆ. ಅಂದರೆ ಮಗುವಿನ ಇಯರಿಂಗ್ ಇಯರಿಂಗ್ ಒಂದು ಕೆಪಾಸಿಟಿ, ನೀವು ಮಾತಾಡೋದು ಕೇಳಿಸ್ಕೊಳ್ಳೋದು, ಇಲ್ಲ ಔಟ್ಸೈಡಲ್ಲಿ ಏನಾದರೂ ಸೌಂಡ್ಸ್, ಸಾಂಗ್ಸ್, ನಾಯ್ಸಸ್ಸು, ಇಲ್ಲ ಒಳ್ಳೆ ಸೌಂಡ್ಸ್, ಮ್ಯೂಸಿಕ್ಸ್, ಇದಕ್ಕೆಲ್ಲನೂ ರಿಯಾಕ್ಟ್ ಆಗೋದಕ್ಕೆ ಬಗು ಮಗುಗೆ ಬಂದು ಫುಲ್ಲಾಗಿ ಇಯರ್ಸ್ ಬಂದು ಡೆವಲಪ್ಮೆಂಟ್ ಆಗಿರುತ್ತೆ. ನೆಕ್ಸ್ಟು ಮಗುವಿನ ಮೂಮೆಂಟ್ಸು ಮೂಮೆಂಟ್ಸ್ ಬಂದು ತುಂಬ ಚೆನ್ನಾಗಿರುತ್ತೆ ಈ ಟೈಮಲ್ಲಿ. ಫಿಫ್ತ್ ಮಂತಲ್ಲಿ ಮೂಮೆಂಟ್ಸೇ ಗೊತ್ತಿಲ್ಲ ಅನ್ನೋರಿಗೆ ಸಿಕ್ಸ್ತ್ ಮಂತಲ್ಲಿ ಖಂಡಿತವಾಗ್ಲೂ ಆಗಿಬಿಡತ್ತೆ. ಪಂಚ್ ಮಾಡುತ್ತೆ, ರೋಲ್ ಆಗುತ್ತೆ ಮಗು, ಕಿಕ್ ಮಾಡುತ್ತೆ. ಮತ್ತು ಒಂದು ಸೈಡ್ ಇರುವಂತಹ ಒಂದು ಮಗು ಇನ್ನೊಂದು ಸೈಡ್ ಇರಲ್ಲ. ಸೊ ಚೆನ್ನಾಗಿ ಆಟಾಡುತ್ತೆ ಮಗು. ಸೊ ಒಂದು ಒಳ್ಳೆ ರೀತಿಯಾಗಿ ಡೆವಲಪ್ಮೆಂಟು ಸಿಕ್ಸ್ ಮಂತಲ್ಲಿ ಒಂದು ಒಳ್ಳೆ ಬಿಗ್ ಏನು ಹೇಳೋದಂದರೆ ಒಂದೊಳ್ಳೆ ಡೆವಲಪ್ಮೆಂಟ್ಗೆ ಒಂದು ಒಳ್ಳೆ ಟೈಮ್ ಅಂದರೆ ಸಿಕ್ಸ್ ಮಂತಲ್ಲಿ. ಸೊ ಅದಕ್ಕೆ ಈ ಟೈಮಲ್ಲಿ ಒಂದು ಒಳ್ಳೆ ಎನರ್ಜೆಟಿಕ್ ಆಗಿರುವಂಥ ಫುಡ್ಸ್ ತೊಗೋಬೇಕು, ನೀವು ಎನರ್ಜೆಟಿಕ್ ಆಗಿರಬೇಕು, ಹೆಲ್ದಿ ಆದಂಥ ವಿಷಯಗಳನ್ನ ಮಾಡಬೇಕು.
ಪಾಸಿಟಿವ್ ಥಿಂಕಿಂಗ್ ಕಡೆ ಇರಬೇಕು ಅಂತ ಹೇಳೋದು. ನೆಕ್ಸ್ಟು ಮಗುವಿನ ಕಣ್ಗಳಂತ ಬಂದಾಗ ಕಂಪ್ಲೀಟಾಗಿ ಲೈಟ್ಗೆ ಸೆನ್ಸಿಟಿವ್ ಆಗಿರುತ್ತೆ ಮಗು. ನಿಮಗೇನಾದರೂ ಲೈಟ್ ಜಾಸ್ತಿ ಏನಾದರೂ ನಿಮ್ಮ ಹೊಟ್ಟೆ ಮೇಲೆ ಬಿದ್ದಾಗ, ಸೊ I lids ಏನಿದ್ರೆ ಇರುತ್ತೆ ಅದು ಓಪನ್ ಮತ್ತು ಕ್ಲೋಸ್ ಮಾಡುವಂತಹ ಒಂದು ಡೆವಲಪ್ಮೆಂಟಿಂಗ್ ಬಂದು ಮಗುಗೆ ನಡೆದಿರುತ್ತೆ. ಇದು ಲೈಟ್ ಸೆನ್ಸಿಟಿವ್ ಸೆನ್ಸಿಟಿವಿಟಿಯನ್ನು ಕೂಡ ಮಗುಗೆ ಸೆನ್ಸ್ ಮಾಡುವಂತಹ ಶಕ್ತಿ ಇರುತ್ತೆ. ಸೊ ಲೈಟ್ ನೀವೇನೇ ಲೈಟ್ ಹೊಟ್ಟೆ ಹತ್ರ ಹಾಕಿದಾಗ ಇಲ್ಲ ಸೂರ್ಯನ ಬೆಳಕಿಗೆ ಬಂದಾಗ ಮಗು ಅದಕ್ಕೆ ರಿಯಾಕ್ಟ್ ಮಾಡುತ್ತೆ ಅಂತ. And next lungs, baby lungs ಕೂಡ ಡೆವಲಪ್ಮೆಂಟಿಂಗಲ್ಲಿ ಇರುತ್ತೆ. ಅಂದರೆ ಫುಲ್ಲಾಗಿ ಡೆವಲಪ್ಮೆಂಟ್ ಅಂತಲ್ಲ, ಒಂದೊಳ್ಳೆ ರೀತಿಯಾಗಿ ಮೆಚ್ಯೂರಿಟಿಗೆ ಮಗು ಬಂದು ಒಳ್ಳೆ ರೀತಿಯಾಗಿ ಉಸಿರಾಡೋದಕ್ಕೆ, ತನ್ನಿಂದ ತಾನೇ ಉಸಿರಾಡೋದಕ್ಕೆ ನಿಯರಿ ನಿಯರಿಂಗಲ್ಲಿರುತ್ತೆ. ಆ್ಯಕ್ಚುಲಿ ಅದು ಬಂದು ತರ್ಟಿ ತ್ರೀ ವೀಕ್ಸಲ್ಲಿ ಬೇಬಿಯ ಒಂದು ಲಂಗ್ಸ್ ಫುಲ್ಲಾಗಿ ಡೆವಲಪ್ಮೆಂಟ್ ಆಗಿರುತ್ತೆ. ಸಿಕ್ಸ್ ಮಂತ್ ಅನ್ನೋದು ಒಂದೊಳ್ಳೆ ಮೆಚುರಿಟಿ ಲೆವೆಲ್ಗೆ ಬರೋದಕ್ಕೆ ಲಂಗ್ಸು ರೆಡಿ ಆಗ್ತಾ ಇರುತ್ತೆ. ಕಂಪ್ಲೀಟ್ ಅಂತಲ್ಲ, ಡೆವಲಪ್ಮೆಂಟಿಂಗ್ ಆಗ್ತಾ ಇರುತ್ತೆ ಅಂತ. ಮತ್ತು ಮಗುಗೆ ಟೇಸ್ಟ್ ಬಡ್ಸ್ ಕೂಡ ಗೊತ್ತು, ಆ್ಯಕ್ಟಿವ್ ಆಗಿರುತ್ತೆ. ನೀವು ತಿನ್ನುವಂಥ ಊಟ ಸ್ವೀಟ್ ಆಗಲಿ ಖಾರ ಆಗಲಿ ನೀವು ಏನಾದರೂ ತಿನ್ನಿ, ಮಗುಗೆ ಅದರಿಂದ ಟೇಸ್ಟ್ ಬಡ್ಸ್ ಆ್ಯಕ್ಟಿವ್ ಆಗಿರುತ್ತೆ, ಅದ್ರಲ್ಲಿ ಟೇಸ್ಟ್ ಗೊತ್ತಾಗುತ್ತೆ ಅಂತ ಕೂಡ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟು ಮಗುವಿನ ಮಗುಗೆ ಇನ್ನೊಂದು ವಿಶೇಷವಾದಂತಹ ಒಂದು ವಿಷಯ ನಡೆಯುತ್ತೆ ಹೊಟ್ಟೆಯಲ್ಲಿ, ಅದೇನೇ ಬಿಕ್ಕಳಿಕೆ. ಸಿಕ್ಸ್ ಮಂತಲ್ಲಿ ಮಗು ಬಿಕ್ಕಳಿಸುತ್ತೆ. ಸೊ ಇದು ಬಂದು ತುಂಬ ತುಂಬಾ ದೊಡ್ಡ ವಿಷಯ. ಅಂದರೆ ನಮಗೀಗ ನಾವೇನಾದರೂ ತಿಂತಾ ಇರ್ತೀವಿ ಸಡನ್ನಾಗಿ, ಸೊ ನಮ್ಗೆ ಸಡನ್ನಾಗಿ ಬಿಕ್ಕಳಿಕೆ ಬರುತ್ತಲ್ಲ, ಆ ಥರ ಮಗುವಿಗೂ ಕೂಡ ಬಿಕ್ಕಳಿಕೆ ಅನ್ನೋದು ಬರುತ್ತೆ. ಸೊ ಇದು ಬಿಕ್ಕಳಿಕೆ ಬಂದಾಗ ನಿಮಗೆ ಯಾವ ತಿರಿ ಯಾವ ಥರ ನಿಮಗೆ ಸಿಮ್ಟಮ್ ಇರುತ್ತೆ ಅಂದರೆ, ಹೊಟ್ಟೆಯಲ್ಲಿ ಲೈಟಾಗಿ ಕುಣಿತಾ ಇರೋ ಥರ, ಹೊಟ್ಟೆ ಲೈಟಾಗಿ ಮೇಲಿನ ಪದರ ನಿಮ್ಮ ಹೊಟ್ಟೆ ಕೈ ಇಟ್ಕೊಂಡಾಗ ಲೈಟಾಗಿ ಒಂದು ರೀತಿ ಏನೋ ಗೊತ್ತಾಗುತ್ತೆ ನಿಮಗೆ. ಈಗ ನಮ್ಗೆ ಹಾರ್ಟ್ ಬೀಟ್ ಎದೆ ಮೇಲೆ ಕೈ ಇಟ್ಕೊಂಡಾಗ ಹೇಗೆ ಗೊತ್ತಾಗುತ್ತೆ, ಅದೇ ಥರ ಹೊಟ್ಟೆಯಲ್ಲಿ ಬೆಳೀತಾ ಇರೋ ಮಗುವಿಗೆ ಬಿಕ್ಕಳಿಕೆ ಬಂದಾಗ ಕೂಡ ಲೈಟಾಗಿ ಹೊಟ್ಟೆ ಕೂಡ ಹೊಡ್ಕೊಳ್ತಾ ಇರುತ್ತೆ. ಇದು ಮಗುಗೆ ಬಿಕ್ಕಳಿಕೆ ಬಂದಿದೆ ಅಂತ ಅರ್ಥ. ಸೊ ಹಿಕ್ಕಪ್ಸ್ ಅಂತ ಹೇಳ್ತಾರೆ ಮಗುಗೆ ಹೊಟ್ಟೆಯಲ್ಲಿ ಬರುವಂತಹ ಒಂದು ಬಿಕ್ಕಳಿಕೆ. ಇದರಿಂದ ಏನು ಮಗುಗೂ ತೊಂದರೆ ಇಲ್ಲ, ನಿಮಗೇನು ತೊಂದರೆ ಇಲ್ಲ. ಇದು ಏನಕ್ಕೆ ಬರುತ್ತೆ ಅಂದರೆ ಎಲ್ಲ ಡೆವಲಪ್ಮೆಂಟ್ ಆಗುತ್ತೆ ಚೆನ್ನಾಗಲ್ವಾ ಮಗುಗೆ. ಸೊ ಒಂದು ಒಳ್ಳೆ ಲೆವೆಲ್ಗೆ ಡೆವಲಪ್ಮೆಂಟ್ ಆಗ್ತಾ ಇದೆ ಅನ್ನೋದಕ್ಕೆ ಒಂದು ಒಳ್ಳೆ ಉದಾಹರಣೆ ಇದು. ಹೀಗೆ ಬಿಕ್ಕಳಿಕೆ ಬರಬೇಕು ಅಂತ ಹೇಳ್ತಾರೆ ಮಕ್ಕಳಿಗೆ ಸಾಮಾನ್ಯವಾಗಿ ಹುಟ್ಟಿದ ಮೇಲೆ, ಅದು ಒಳ್ಳೆ ಇನ್ನೂ ಮಗುವಿನ ಒಂದು ಆರೋಗ್ಯವನ್ನು ವಿಸ್ತಾರ ಮಾಡುತ್ತೆ ಅಂತೆಲ್ಲ ಹೇಳ್ತಾರೆ. ಅದೇ ಥರನೇ ಹಿಕ್ಕಪ್ಸ್ ಅಂತ ಬಂದಾಗ ಏನದೇನು ಪ್ರಾಬ್ಲಮ್ ಇಲ್ಲ, ಅದು ನಾರ್ಮಲಾಗಿ ಎಲ್ಲ ಎಲ್ಲ ಗರ್ಭಿಣಿಯರಲ್ಲೂ ಬೆಳೀತಾ ಇರೋಂಥ ಮಕ್ಕಳಲ್ಲಿ ಆಗುವಂಥ ವಿಷಯ ಇದು. ಸೊ ಹಾಗಾಗಿ ನೀವೇನು ಹೆದರುವಂಥ ಅವಶ್ಯಕತೆ ಏನಿಲ್ಲ. ಸೊ ಈ ಟೈಮಲ್ಲಿ ಒಂದೊಂದೇ ಹೇಳ್ತೀನಲ್ವ, ಡೆವಲಪ್ಮೆಂಟ್ ಏನು ಹೇಳಿದ್ದೀನಿ ನಾನು. So size and weight increase ಆಗುತ್ತೆ. ಸೊ ಈ ಟೈಮಲ್ಲಿ ಒಂದು ಒಳ್ಳೆ ಹೆಲ್ದಿ ಫುಡ್ ತಗೊಳ್ಳಿ. ವೆಯ್ಟ್ ಇನ್ಕ್ರೀಸ್ ಆಗೋ ಥರ ಅವಕಾಡೋಸು ಮತ್ತು ಡೈಲಿ ಫ್ರೂಟ್ಸು, ಒಂದೊಳ್ಳೆ ಪ್ರೋಟೀನ್ ರಿಚ್ ಆಗಿರುವಂಥ ಫ್ರೂಟ್ಸು, ಗುಡ್ ಫ್ಯಾಟ್ಸು ಎಲ್ಲ ತಗೊಳ್ಳಿ. ಮತ್ತು ಹಿಯರಿಂಗ್ ಪವರ್ ಮಗುಗೆ ಚೆನ್ನಾಗಿರುತ್ತೆ ಅಂದಮೇಲೆ ಚೆನ್ನಾಗಿ ವೈಟಮಿನ್ ಎ, ವೈಟಮಿನ್ ಸಿ ಈ ಥರ ವಿಷಯಗಳನ್ನ ಹೆಚ್ಚಿಗೆ ತಗೊಳ್ಳಿ. ಐರನ್ ಕಂಟೆಂಟ್ಸ್ ಎಲ್ಲ ಜಾಸ್ತಿ ತಗೊಳ್ಳಿ. ಇದು ಮಗುಗೆ ಹೆಚ್ ಬಿ ಲೆವೆಲನ್ನು ಇನ್ಕ್ರೀಸ್ ಮಾಡಿ ಒಂದು ಒಳ್ಳೆಯ ಆರ್ಗನ್ ಡೆವಲಪ್ಮೆಂಟ್ಗೆ ಸಪೋರ್ಟೆಡ್ ಆಗಿರುತ್ತೆ. ನೆಕ್ಸ್ಟು ಬೇಬಿಯ ಮೂಮೆಂಟ್ಸು ಆ್ಯಕ್ಟಿವ್ ಆಗಿರೋದ್ರಿಂದ ನೀವು ಬಂದು ಆಗಾಗ ಮಗು ಜೊತೆ ಮಾತಾಡ್ತಾಯಿರಿ, ಇಂಟ್ರ್ಯಾಕ್ಟ್ ಮಾಡ್ತಾಯಿರಿ. ಆಗ ಮಗುಗೆ ಏನಂತಂದರೆ ಒಂದು ಒಳ್ಳೆ ಇದು ಬರುತ್ತೆ, ಏನಂದರೆ ಬಾಂಡಿಂಗಲ್ಲಿರುತ್ತೆ ಬೇಬಿ. ನಿಮ್ಮ ಮೂಮೆಂಟು, ನೀವೇನೋ ಒಂದು ಮಾತಾಡ್ತೀರಾ, ಮಗು ಅದ್ರಲ್ಲಿ ಮೂವ್ ಮಾಡುತ್ತೆ ಅಂದೆ ಅಂದಾಗ ನಿಮ್ಗೆ ಅದೇನು ಅನಿಸುತ್ತೆ, ನನ್ನ ಮಗು ನನಗೆ ರಿಯಾಕ್ಟ್ ಆಗ್ತಾ ಇದೆ ಅಂತ. ಇದೊಂದು ಒಳ್ಳೆ ಖುಷಿ ವಿಚಾರ ಅಲ್ವಾ? ಸೊ ನಮ್ಮ ನಮ್ಮ ದೇಹದಲ್ಲೇ ಒಂದು ಭಾಗವಾಗಿ ನಮ್ಮ ಮಗು ಬೆಳೀತಾ ಇರಬೇಕಾದ್ರೆ ಆ ಮಗುವಿನ ಒಂದು ರಿಯಾಕ್ಷನ್ಸ್ ಇದು ಈ ಟೈಮಲ್ಲಿ ಅನುಭವಿಸ್ಬೇಕು. ಸೊ ಹಾಗಾಗಿ ಸುಮ್ಮನೆ ಇರೋದು, ಸೈಲೆಂಟಾಗಿರೋದು ಹತ್ರ ಮಾಡೋಕ್ಕೆ ಹೋಗಬೇಡಿ, ಮಾತಾಡ್ತಾ ಇರಿ ಆಗಾಗ. ಇದು ನಿಮಗೂ ಸ್ಟ್ರೆಸ್ ರಿಲೀಫ್ ಆಗುತ್ತೆ, ಬೇಬಿನೂ ನಿಮ್ಮ ನಿಮ್ಮ ಜೊತೆಗೆ ಇಂಟ್ರ್ಯಾಕ್ಟ್ ಆಗಿರುತ್ತೆ. ನೆಕ್ಸ್ಟು ಕಣ್ಣಿನ ಬೆಳವಣಿಗೆ ಎಲ್ಲ ಚೆನ್ನಾಗಿರೋದ್ರಿಂದ ನೀವು ಆದಷ್ಟು ನುಗ್ಗೆ ಸೊಪ್ಪು, ನುಗ್ಗೆಕಾಯಿ, ಕ್ಯಾರೆಟ್ಸು, ಹಾಲು ಚೆನ್ನಾಗಿ ಕುಡಿಯೋದು, ಮತ್ತು ಮೀನು ತಿನ್ನೋದು, ಎಗ್ಸ್ ತಗೊಳ್ಳೋದು, ಇಂಥವೆಲ್ಲ ಮಾಡುವಾಗ ಖಂಡಿತವಾಗ್ಲೂ ಮಗುಗೆ ವೈಟಮಿನ್ ಎ ರಿಚಾಗಿ ಸಿಗುತ್ತೆ. ಒಮೆಗಾ ತ್ರೀ ತುಂಬ ಮುಖ್ಯ. ಸೊ ಮಗುವಿನ ಎಂಟೈರ್ ಡೆವಲಪ್ಮೆಂಟ್ಗೆ ಲಂಗ್ಸ್ ಎಲ್ಲ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಾ ಇರೋದ್ರಿಂದ ಮಗುಗೆ ಎಲ್ಲ ರೀತಿಯ ಒಂದು ವೈಟಮಿನ್ಸು ನೀವು ಪ್ರೊವೈಡ್ ಮಾಡಬೇಕು ಬೇಬಿಗೆ. ಸೊ ಹಾಗಾಗಿ ಯಾವುದೇ ಊಟನೂ ಬಿಡೋ ಹಾಗಿಲ್ಲ. ಒಳ್ಳೆ ರೀತಿಯಾಗಿ ಊಟ, ಖಾರ ಕಮ್ಮಿಯಾಗಿ, ಹುಳಿ ಕಮ್ಮಿಯಾಗಿ, ತುಂಬ ಬಿಸಿನೂ ಇಲ್ದಿರ, ತುಂಬ ತಣ್ಣಗೂ ಇಲ್ದಿರ ಊಟವನ್ನು ಮಾಡಿ. ಆದಷ್ಟು ಬಿಸಿ ಬಿಸಿಯಾಗಿ ಬೆಚ್ಚ ಬೆಚ್ಚಗೆ ನೀರು ಕುಡೀರಿ. ಈ ಟೈಮಲ್ಲಿ ಬೇಬಿಯ ವೆಯ್ಟ್ ಡಬಲ್ ಇರೋದ್ರಿಂದ ನಿಮಗೆ ಜೀರ್ಣಕ್ರಿಯೆ ಸ್ವಲ್ಪ ಸ್ವಲ್ಪನೇ ಹಿಂಸೆ ಅನಿಸುತ್ತೆ. ಜೀರ್ಣಕ್ರಿಯೆಯ ಎಲ್ಲ ಒಂದು ಅಂಗಗಳ ಮೇಲೆ ನಿಮ್ಮ ಮಗುವಿನ ತೂಕದ ಪ್ರ ಒಂದು ಪ್ರೆಷರ್, ಒತ್ತಡ ಇರುತ್ತೆ. ಹಾಗಾಗಿ ನಿಮಗೆ ಜೀರ್ಣಕ್ರಿಯೆ ಲೇಟ್ ಆಗುತ್ತೆ, ಹುಳಿ ತೆಗ್ ಬರ್ತಾ ಇರುತ್ತೆ. ಸೊ ಹಾಗಾಗಿ ಬಿಸಿನೀರು ಚೆನ್ನಾಗಿ ಕುಡೀರಿ. ಈ ವಿಡಿಯೋ ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇದು ಸಿಕ್ಸ್ ಮಂತಲ್ಲಿ ನಡೆಯುವಂಥ ಮೈಲ್ ಸ್ಟೋನ್ಸ್. ಸೊ ಕಂಪ್ಲೀಟಾಗಿ ನೆನ್ಪಿಟ್ಕೊಂಡು ಅದಕ್ಕೆ ತಕ್ಕ ಹಾಗೆ ತಯಾರಾಗಿ. Take care, bye.